ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಹಾಶಿವರಾತ್ರಿಯ ಬಗ್ಗೆ ಮಾತನಾಡೋಣ. ಮಹಾಶಿವರಾತ್ರಿ ಹಿಂದೂಗಳಿಗೆ ಬಹಳ ಮುಖ್ಯವಾದ ಹಬ್ಬ. ಇದು ಶಿವನಿಗೆ ಸಮರ್ಪಿತವಾದ ರಾತ್ರಿ. ಈ ದಿನದಂದು ಶಿವನನ್ನು ಪೂಜಿಸುವುದು ಮತ್ತು ಆಚರಿಸುವುದು ಹೇಗೆ ಎಂದು ತಿಳಿಯೋಣ. ಕೊನೆಯಲ್ಲಿ ಮನೆಯಲ್ಲಿ ಶಿವರಾತ್ರಿ ಆಚರಣೆ ಹೇಗೆ ಎಂದು ತಿಳಿಯೋಣ. ಮಹಾಶಿವರಾತ್ರಿ ಆಚರಣೆ ಏಕೆ? ಮಹಾಶಿವರಾತ್ರಿಯನ್ನು ಆಚರಿಸಲು ಹಲವು ಕಾರಣಗಳಿವೆ. ಒಂದು ಕಥೆಯ ಪ್ರಕಾರ ಈ ದಿನದಂದು ಶಿವ ಮತ್ತು ಪಾರ್ವತಿಯ ವಿವಾಹವಾಯಿತು. ಇನ್ನೊಂದು ಕಥೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಪ್ರಪಂಚವನ್ನು ರಕ್ಷಿಸಲು ಶಿವನು ವಿಷವನ್ನು ಕುಡಿದನು ಮತ್ತು ಈ ರಾತ್ರಿ ಶಿವನು ತಾಂಡವ ನೃತ್ಯವನ್ನು ಮಾಡಿದನೆಂದು ನಂಬಲಾಗಿದೆ. ಈ ಎಲ್ಲ ಕಾರಣಗಳಿಂದ ಮಹಾಶಿವರಾತ್ರಿಯನ್ನು ಆಚರಿಸುತ್ತೇವೆ. ಶಿವರಾತ್ರಿ ವಿಧಿಗಳು. ಮಹಾಶಿವರಾತ್ರಿಯಂದು ಉಪವಾಸ ಮಾಡುತ್ತಾರೆ. ಇದನ್ನು ವ್ರತ ಎಂದು ಕರೆಯುತ್ತಾರೆ. ಕೆಲವರು ನೀರನ್ನು ಸಹ ಕುಡಿಯದೆ ನಿರ್ಜಲ ವ್ರತ ಮಾಡುತ್ತಾರೆ, ಮತ್ತೆ ಕೆಲವರು ಹಣ್ಣು ಮತ್ತು ಹಾಲಿನಂತಹ ಲಘು ಆಹಾರಗಳನ್ನು ಸೇವಿಸಿ ಫಲಾಹಾರಿ ವ್ರತ ಮಾಡುತ್ತಾರೆ. ಈ ದಿನದಂದು ಶಿವ ಪೂಜೆ ಮಾಡುವುದು ಬಹಳ ಮುಖ್ಯ. ಪೂಜೆಯನ್ನು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಮಾಡಬಹುದು. ಪೂಜೆಯಲ್ಲಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು ಮುಖ್ಯ. ಅಭಿಷೇಕಕ್ಕೆ ಹಾಲು, ಜೇನುತುಪ್ಪ, ಮೊಸರು ಮತ್ತು ಗಂಗಾಜಲವನ್ನು ಬಳಸುತ್ತಾರೆ. ಬಿಲ್ವಪತ್ರೆ, ಹೂವುಗಳು, ಧೂಪ ಮತ್ತು ದೀಪವನ್ನು ಸಹ ಶಿವನಿಗೆ ಅರ್ಪಿಸುತ್ತಾರೆ. ನೈವೇದ್ಯಕ್ಕಾಗಿ ಹಣ್ಣುಗಳು ಅಥವಾ ಸಾದಾ ಸಸ್ಯಾಹಾರಿ ಭಕ್ಷ್ಯಗಳನ್ನು ಅರ್ಪಿಸಬಹುದು. ಮಹಾಶಿವರಾತ್ರಿಯ ರಾತ್ರಿಯಿಡೀ ಎಚ್ಚರವಾಗಿದ್ದು ಶಿವನ ಭಜನೆಗಳನ್ನು ಹಾಡುತ್ತಾರೆ, ಮಂತ್ರಗಳನ್ನು ಜಪಿಸುತ್ತಾರೆ ಮತ್ತು ಧ್ಯಾನ ಮಾಡುತ್ತಾರೆ. ಶಿವ ಪುರಾಣವನ್ನು ಓದುವುದು ಅಥವಾ ಕೇಳುವುದು ಸಹ ಒಳ್ಳೆಯದು. ಮನೆಯಲ್ಲಿ ಶಿವರಾತ್ರಿ ಆಚರಣೆ ಹೇಗೆ? ನೀವು ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿಯೇ ಶಿವರಾತ್ರಿಯನ್ನು ಆಚರಿಸಬಹುದು. ಪೂಜಾ ಸ್ಥಳವನ್ನು ಹೂವುಗಳು ಮತ್ತು ದೀಪಗಳಿಂದ ಅಲಂಕರಿಸಿ. ಶಿವಲಿಂಗವನ್ನು ಸ್ಥಾಪಿಸಿ ಅಭಿಷೇಕ ಮಾಡಿ. ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಶಿವನ ಪಂಚಾಕ್ಷರಿ ಮಂತ್ರ ಇದನ್ನು ಜಪಿಸಿ. ಲಿಂಗಾಷ್ಟಕವನ್ನು ಪಠಿಸುವುದರಿಂದ ಶಿವನ ಆಶೀರ್ವಾದ ಲಭಿಸುತ್ತದೆ. ಶಿವ ರುದ್ರಾಷ್ಟಕವನ್ನು ಪಠಿಸುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಉಪವಾಸ ಮಾಡಿ. ಶಿವರಾತ್ರಿಯಲ್ಲಿ ಏನು ಮಾಡಬಾರದು? ಶಿವರಾತ್ರಿಯ ದಿನದಂದು ಮಾಂಸಾಹಾರಿ ಆಹಾರ, ಮದ್ಯ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರದು. ನಕಾರಾತ್ಮಕ ಆಲೋಚನೆಗಳನ್ನು ಮಾಡಬಾರದು. ಬದಲಿಗೆ ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ತೊಡಗಿಸಿಕೊಳ್ಳಿ. ಮಹಾಶಿವರಾತ್ರಿ ಒಂದು ಪವಿತ್ರ ಹಬ್ಬ. ಈ ದಿನದಂದು ಶಿವನನ್ನು ಪೂಜಿಸುವುದರಿಂದ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಸಿಗುತ್ತದೆ ಎಂದು ನಂಬಲಾಗಿದೆ. ನಿರೂಪಕ: ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.